ನಮಸ್ಕಾರ ನನ್ನ ಪ್ರೀತಿಯ ರಾಜವಂಶದ ಅಭಿಮಾನಿ ದೇವರುಗಳಿಗೆ, ನಿಮ್ಮ ರಾಜವಂಶದ ಅಭಿಮಾನಿ ಕನ್ನಡಿಗರಿಗೆ ಮಾಡೋ ನಮಸ್ಕಾರಗಳು. ವಿಡಿಯೋ ಮಾಡೋಕೆ ಕಾರಣ ಏನಪ್ಪಾ ಅಂತಂದ್ರೆ, ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಎಷ್ಟೇ ಹೋಗಿದ್ರು ಮಾನ ಮರ್ಯಾದೆ ಇಲ್ದೇ ಇರೋಂಥ ಹುಚ್ಚು ನಾಯಿಗಳು, ನಪಂಸಕರು, ನಾಮರ್ದರು, ಸಡೆಗಳು ಅಣ್ಣವರ ಕುಟುಂಬದ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳು ಮಾಡ್ಕೊಂಡು ಹೆಸರು ಕೆಲ್ಸಕ್ಕೆ ಬರ್ತಾರಂತ ಗುಪಾಳ್ಗಳಿಗೆ ಹೇಳಕ್ ಒಂದು ಇಷ್ಟ ಬೀಳ್ತೀನಿ. ನಿಮ್ಗೆಲ್ಲ ಓಪನ್ ಚಾಲೆಂಜ್, ಓಪನ್ ಎಲ್ಲರಿಗೂ ಹೇಳ್ತೀನಿ ಕೇಳಿ. ದರ್ಶನ್ ಅಭಿಮಾನಿಗಳು ಅಂತ ಹೇಳ್ಕೊಂಡು, ನಿಜವಾದ ದರ್ಶನ್ ಅಭಿಮಾನಿಗಳಿಗೆಲ್ಲ ಈ ಚಾಲೆಂಜು. ದರ್ಶನ್ ಅವ್ರ ಹೆಸರು ಹೇಳ್ಕೊಂಡು ಅಲ್ಕ ಕೆಲಸ ಮಾಡ್ತಾ ಇರುವಂತಹ, ಅವ್ರ ಹೆಸರು ಅವ್ರ ಹೆಸರನ್ನ ಹಾಳು ಮಾಡ್ತಾ ಇರುವಂತಹ ಕಿಡಿಗೇಡಿ ಆದಂತಹ ಹುಚ್ಚು ನಾಯಿ ಅಂತ ಹೇಳಕ್ಕೆ ಇಷ್ಟ ಪಡ್ತೀನಿ. ಒಂದು ನಾಯಿ ನಿಯತ್ತಾಗಿ ಯಾವ ರೀತಿ ಇರ್ಬೇಕು ಅಂತಂದ್ರೆ, ಅಭಿಮಾನಿ ಅಂತಂದ್ರೆ ಅವ್ರು ಮಾಡೋ ಕೆಲಸದಲ್ಲಿ ನಿಯತ್ತಾಗಿ ಅವ್ರದ್ದು ಒಳ್ಳೊಳ್ಳೆ ಕೆಲಸಗಳನ್ನ ತೋರ್ಸೋದು. ಇನ್ನ ಇಬ್ಬ ಇನ್ನೊಬ್ಬ ಹೀರೋಗಳನ್ನ ಕಂಡಮ್ ಮಾಡ್ಕೊಂಡು, ಅವ್ರ ಫ್ಯಾಮಿಲಿಗಳನ್ನ ತೇಜೋವಧೆ ಮಾಡ್ಕೊಂಡು ಇವ್ರ ಹೀರೋನ ಬೆರೆಸ್ತಾನಲ್ಲ, ಅದಕ್ಕೆ ನಿಜವಾದ ದರ್ಶನ್ ಅಭಿಮಾನಿಗಳು ಯಾರು ಸೊಪ್ಪಾಕ್ಬೇಡಿ, ಯಾರ್ಯಾರು ಅಂತ ಹೇಳ್ತೀನಿ. ಮತ್ತೆ ಓಪನ್ ಆಗಿ ಚಾಲೆಂಜ್ ಮಾಡಿ ಹೇಳ್ತೀನಿ ನಾನು. ನಾನು ರಾಜವಂಶದ ಅಭಿಮಾನಿ ವಿತ್ ಅಡ್ರೆಸ್ ನಾನು ಹೇಳ್ತೀನಿ. ನಿಮ್ಗೆ ತಾಕತ್ತಿದ್ರೆ ಯಾರಾದ್ರೂ ದರ್ಶನ್ ಅಭಿಮಾನಿಗಳು ಅಂತ ಈ ರೀತಿ ಅಲ್ಕ ಕೆಲಸ ಮಾಡ್ತಾರೋ ನನ್ನ ಮಕ್ಕಳ, ನೀವು ನೀವು ಗಂಡಸೇ ಆಗಿದ್ರೆ, ನಿಮ್ ತಾಕತ್ತು ಅನ್ನೋದು ಇದ್ರೆ ಈ ರೀತಿ ನನ್ನ ಮಕ್ಕಳ ತೋರ್ಸ್ಕೊಂಡು ನೀವು ನನ್ನ ಮಕ್ಕಳ ವಿಡಿಯೋಗಳು ಮಾಡ್ರಿ, ಅವಾಗ ನೀವು ಗಂಡಸು ಅಂತ ಒಪ್ಕೊಂತೀವಿ. ಬರೀ ನನ್ನ ಮಕ್ಕಳ ಗಂಡು ಸೋಕಿಗಳು ಮಾಡ್ಕೊಂಡು ಎಲ್ಲೋ ಒಂದು ಫೋಟೋಗಳು ಹಾಕ್ತೀರಾ, ಮಖಗಳು ತೋರಿಸ್ತೀರಾ, ಫೇಕ್ ಐಡಿಗಳು ಮಾಡ್ಕೊಂಡು ಮಾಡಂತ ನನ್ನ ಮಕ್ಕಳು ನಿಮ್ಗೆ ಎಷ್ಟು ಗಾನ್ ಗಾಂಚಲಿಗಳು ಇರ್ಬೇಕು ಅಂತಂದ್ರೆ, ನಾವು ರಾಜವಂಶದ ಅಭಿಮಾನಿಗಳು ಲೈವ್ ಆಗ ಕೊಂಡ್ರೆ ಕೊಡ್ತೀವಿ, ಲೈವ್ ಆಗಿ ಉತ್ತರ ಕೊಡ್ತೀವಿ. ನಿಮಗೆ ತಾಕತ್ತು ದಮ್ಮು ಅನ್ನೋದು ಏನಾದ್ರೂ ಇದ್ರೆ, ತಾಕತ್ತು ದಮ್ಮು ಅನ್ನೋದು ಏನಾದ್ರೂ ಇದ್ರೆ ನನ್ನ ಮಕ್ಕಳಲ್ಲೇ ನೀವು ದರ್ಶನ ಅಭಿಮಾನಿ ಅಂತ ಅವ್ರನ್ನ ಹೆಸರು ಹಾಳು ಮಾಡ್ತಾ ಇದೀರಲ್ಲ ನನ್ನ ಮಕ್ಕಳ, ನೀವು ಈ ತರ ಲೈವ್ ಆಗಿ ಬಂದು ಮಖ ತೋರಿಸ್ಕೊಂಡು ಅಡ್ರೆಸ್ ಪ್ರೂಫ್. ನನ್ನ ಅಡ್ರೆಸ್ ಮಾಗಡಿ ರೋಡ್ ಅಂಜನ್ ಥಿಯೇಟರ್ ಬಂದು ಕನ್ನಡಿಗ ಅಂತ ಯಾರನ್ನಾದ್ರೂ ಕೇಳಿ ಹೇಳ್ತಾರೆ. ಇದು ರಾಜವಂಶ ಅಭಿಮಾನಿಯ ತಾಕತ್ತು. ನನ್ನ ಮಕ್ಕಳ ಲೈ ಸದ್ದಂ ಕನ್ನಡಿಗ ಹುಚ್ಚು ನಾಯಿ ನನ್ನ ಮಗನೇ, ನಿನಗೆ ಓದ್ಸತಿನೇ, ನಿನಗೆ ವಾರ್ನಿಂಗ್ ಕೊಟ್ಟಿದ್ದೀನಿ. ಅಲ್ಕ ನನ್ನ ಮಗನೇ, ನಿನ್ನ ಹೀರೋ ಏನಿದ್ದಾರೆ ನಿನ್ಗೆ ಇಷ್ಟನಾ, ಅವ್ರ ಸಿನಿಮಾನ ಪ್ರಮೋಷನ್ ಮಾಡು, ನಾ ಬೇಡ ಅಂತ ಹೇಳಲ್ಲ. ನೀನ್ ಮಾಡ್ತಾರ ಅಲ್ಕ ಕೆಲ್ಸಗಳನ್ನ ಇನ್ನೊಬ್ಬ ಹೀರೋಗಳ ಹೆಸರುಗಳು ಹಾಕೊಂಡು ಫೋಟೋಗಳು ಹಾಕೊಂಡು ಕಚಡ ಕೆಲಸ ಮಾಡೋದನ್ನ ನಿಲ್ಸಿದ್ರೆ ಸರಿ. ನಿಂದೆಲ್ಲ ಹೇಳ್ತಾ ಇಲ್ವಾ, ನಿಂದೆಲ್ಲ ನೋಡಿ ಯಾರ್ಯಾರು ಸದ್ದಂ ಕನ್ನಡಿಗ ಮತ್ತೆ ಟ್ರೋಲ್ ಗುರು, ಟ್ರೋಲ್ ಆಗುತ್ತೆ ಗುರು, ಮತ್ತೆ ಡಿ ಬಾಸ್ ಸೋಲ್ಜರ್ ಅಲ್ಕ ನನ್ನ ಮಕ್ಕಳ ನಿಮ್ದೆಲ್ಲ ಪುರಾಣಗಳು ತೆಗ್ದಿಕೊಂಡಿದ್ದೀನಿ. ತಿರ್ಗಾ ನಿಮ್ಗೆ ಕಾನೂನು ಮುಖಾಂತರ ಯಾವ ರೀತಿ ನಿಮ್ ನನ್ನ ಮಕ್ಕಳ ನಿಮ್ ಕಾಲ ಪಾಠ ಕಲಿಸ್ಬೇಕು ಕಳಿಸ್ತೀನಿ. ನಿಮ್ ಪಿನ್ ಟು ಪಿನ್ ಎಲ್ಲ ತೆಗ್ದಿಕೊಂಡಿದ್ದೀನಿ. ಸದ್ದಂ ಕನ್ನಡಿಗ ನಿನಗೆ ನನ್ನ ಮಗನೇ ನಿಂದು ಜಾಸ್ತಿ ಆಗ್ಬಿಡೈತೆ. ನೀನೇನು ಗಂಡಸೇನೋ, ನಿಮ್ಮ ಅಪ್ಪ ಅಮ್ಮ ನಿನಗೆ ಗಂಡಸು ಅಂತ ಏನಾದ್ರು ನಿನ್ಗೆ ಜನ್ಮ ಕೊಟ್ಟವ್ರು ನಡೆ.
ನಿನ್ಗೆ ಹೇಳ್ತಾ ಇಲ್ಲ, ನನ್ಗೆ ಇನ್ನೂ ಕೆಟ್ಟ ಕೆಟ್ಟದಾಗೆ ಬರುತ್ತೆ. ನಿಮ್ಮಂತ ಕಚಡ ಅಭಿಮಾನಿ ಅಲ್ಲ ನಾನು, ಅರ್ಥ ಆಯ್ತಾ? ರಾಜವಂಶದ ಅಭಿಮಾನಿ. ನಮ್ಮ ಅಭಿಮಾನ ಯಾವ ರೀತಿ ಇದ್ರು ನಮ್ಮ ಹೀರೋಗಳನ್ನ ಪೂಜಿಸ್ತೀವಿ, ಬೇರೆ ಹೀರೋಗಳನ್ನ ಗೌರವಿಸ್ತೀವಿ. ನನ್ನ ಮಕ್ಕಳ ಬಂದು ಬಂದು ನನ್ನ ಇರೋ ಕಾಮೆಂಟ್ ಮಾಡ್ತೀರಲ್ಲ, ಇವಾಗ ಹೇಳ್ತೀನಿ ತಿಳ್ಕೊರಲ್ಲ. ಗುಗ್ಗು ಗುಬ್ಬಾಳ್ ನನ್ನ ಮಕ್ಕಳ, ನನ್ನ ತಮಿಳವನು ಕೊಂಗ ಅದು ಇದು ಅಂತ ಉಗಿತೆ ಇದ್ ಮಾಡ್ತಿರಲ್ಲ, ಕಾಮೆಂಟ್ ಮಾಡ್ತಿರಲ್ಲ ನನ್ನ ಮಗನೇ. ನಾನು ಹುಟ್ಟಿದ್ದು ಬೆಳೆದಿದ್ದು ನಮ್ಮ ಅಪ್ಪ ನಮ್ಮಮ್ಮ ನಮ್ಮ ತಾತ ಎಲ್ಲ ಇದೇ ಊರಲ್ಲಿ ಹುಟ್ಟಿ ಬೆಳೆದಿರೋದು ನಾವು. ನಿಮಗೆ ಇದೇ ಬೆಂಗಳೂರಲ್ಲಿ ಹುಟ್ಟು ಬೆಳೆದಿರೋದು. ಅದಕ್ಕೂ ನನ್ನ ಹೇಳ್ತಾ ಇಲ್ವಾ, ನನ್ನ ಮನೆಯ ಭಾಷೆ ತೆಲುಗು. ನಿಮ್ ದರ್ಶನ್ ಅವ್ರು ಯಾವ್ದು ಜಾತಿ, ಯಾವ್ದು ಧರ್ಮ, ಯಾವ ಭಾಷೆ ಮನೇಲಿ ಮಾತಾಡ್ತಾರೆ, ಅವ್ರು ಯಾವ್ದಿದು ಅದೇ ಇದಕ್ಕೆ ಸೇರಿದವ್ ನಾನು ತೆಲುಗು ಅವನು. ಕನ್ನಡ ಅಂದ್ರೆ ನನ್ನ ಪ್ರಾಣ, ನನ್ನ ಹಣೆಯಲ್ಲಿ ಕನ್ನಡ ಯಾವಾಗೂ ಇದ್ದೇ ಇರುತ್ತೆ. ನಾನೇ ಅಲ್ಲ, ನಮ್ಮ ಕುಟುಂಬ ಪೂರ್ತಿ ಇಡೀ ಕನ್ನಡ ಅಂದ್ರೆ ಪ್ರಾಣ ಕೊಡಕ್ಕೆ ರೆಡಿ ಇರುವಂತಹ ನಮ್ಮ ಕುಟುಂಬ. ನಾವು ರಾಜವಂಶದ ಪಕ್ಕ ನಮ್ಮ ಕುಟುಂಬದ ಅಭಿಮಾನ, ಅನ್ನೋರೆಲ್ಲ ಕುಟುಂಬದ ಅಭಿಮಾನಿಗಳು ನಾವು, ಅರ್ಥ ಆಯ್ತಾ? ನೀವು ಹೇಳ್ತೀರಲ್ಲ ನನ್ನ ಮಗನೇ, ನೀವು ಮಾಡೋಂಥ ಕಾಮೆಂಟ್ಗಳು ದರ್ಶನ್ ಕಾಮೆಂಟ್ ಮಾಡ್ಬೇಕು ನೀವು. ತೆಲುಗು ತಾನೆ, ಅವ್ರು ಕನ್ನಡದವ್ರು ಆಗ್ಬಿಡ್ತಾರೇನೋ, ಅದೆಲ್ಲ ಅರ್ಥ ಅರ್ಥ ಆಯ್ತಾ? ಕನ್ನಡಕ್ಕೋಸ್ಕರ ಇಲ್ಲಿ ಹುಟ್ಟು ಬೆಳೆದಿದೀವಿ ಅಂತಂದ್ರೆ ಇದು ನಮ್ಮ ಮಾತೃ, ನಾವು ಅನ್ನ ತಿಂತಾರೆ ಜಾಗ ಇದು. ಇದಕ್ಕೆ ನಾವ್ ಯಾವಾಗ ಬೆಲೆ ಕೊಡ್ತೀವಿ? ನನ್ನ ಪ್ರಾಣ ಇರೋದು ಕನ್ನಡನೇ ನೋಡಿ. ಅದಕ್ಕೆ ಉದಾಹರಣೆ ತೆಲುಗುನಾಗಿದ್ರು ನನ್ ಫುಲ್ ಆಫೀಸ್ ನೋಡಿ, ಪ್ರತಿಯೊಂದು ಕಡೆನೂ ಕನ್ನಡ ಅನ್ನೋದೇ ಇರೋದು, ಅರ್ಥ ಆಯ್ತಾ? ನಾನು ಮಾಡಿರುವ ಕನ್ನಡ ಸೇವೆಗೆ ಬಂದಿರುವಂತ ಪ್ರಶಸ್ತಿಗಳು ಇವೆಲ್ಲ, ಅರ್ಥ ಮಾಡ್ಕೊಳ್ರಿ ನೋಡ್ರಿ, ಅರ್ಥ ಆಯ್ತನ್ರು? ಲೈ ಗುಬ್ಬಾಲ್ ನನ್ನ ಮಕ್ಕಳ್ರ, ನಿಮ್ಗೆ ಹೇಳೋದು ಒಂದೇ ಒಂದು, ಲೋ ಸದ್ದಾಂ ಕನ್ನಡಿಗ, the boss soldier, troll ಆಗುತ್ತೆ ಗುರು. ಇನ್ನು ಸುಮಾರು ಫೇಕ್ ಐಡಿ ಚೇಂಜ್ ಚಪಾತಿ ನನ್ನ ಮಕ್ಕಳ, ನಿಮ್ಗೆ ಓಟಿ ಗ್ಯಾಂಗ್ ನನ್ನ ಮಕ್ಕಳ ಕುಡುಕರ, ದರ್ಶನ್ ಅವ್ರ ಹೆಸರನ್ನ ಯಾಕೋ ಹಾಳು ಮಾಡ್ತಾ ಇದೀರ ಲೈ? ಥೂ, ನನ್ನ ಮಕ್ಕಳ, ನಿಮ್ ಮಾನ ಮರ್ಯಾದೆ ಐತನ್ರ? ಓಪನ್ ಚಾಲೆಂಜ್ ನನ್ನ ಮಕ್ಕಳ, ಬಂದ್ರ ನಿಮ್ ತಾಕತ್ತಿದ್ರ ಬಂದ್ರ ಮಾಗಡಿ ರೋಡಕ್ ಬಂದ್ರ ಲೈ, ಬಂದು ನಿಮ್ಗೆ ನನ್ನ ಹತ್ರ ನಿಂತ್ಕೊಳಕ್ ತಾಕತ್ತಿದ್ರ ಮಾರ, ಇಲ್ಲ ನಿಮ್ಗೆ ತಾಕತ್ತಿದ್ರೆ ನೀನ್ ನನಗೆ ಈ ರೀತಿ ಐಡಿ ಕೊಟ್ಟು ನಿಮ್ಮ ಅಡ್ರೆಸ್ ಹೇಳ್ರ, ನಾನು ಬಂದಿಲ್ಲ ಅಂತಂದ್ರೆ ಹೇಳ್ತಾ ಇಲ್ವಾ? ನಾವು ನಮ್ಮ ಅಪ್ಪನ್ಗೆ ನಾನು ಹುಟ್ಟಿಲ್ಲ ಕಣ, ನಿಮ್ ಚಾಲೆಂಜ್ ಮಾಡ್ತೀನಿ. ನಾವು ನೋಡ್ತಾನೆ ಇದ್ದೀವಿ ಸಲಾಸಲಿ ಸಲಾಸಲಿ ಎಷ್ಟು ಅಂತ ನನ್ನ ಮಕ್ಕಳ ನಿಮ್ಗೆ ಬುದ್ಧಿ ಹೇಳೋದು, ಕಂಪ್ಲೇಂಟ್ ಕೊಡೋದು. ನನ್ನ ಮಕ್ಕಳ ಇನ್ನು ಬುದ್ಧಿ ಬಂದಿಲ್ವೇನೋ? ದರ್ಶನ್ ಅವ್ರು ಎಷ್ಟು ಹೇಳ್ಕೊಂಡು ನನ್ನ ಮಕ್ಕಳ ಶಿಕ್ಷೆ ಜೈಲಲ್ಲಿ ಅನ್ಭವಿಸ್ತಾ ಇದ್ದೀರಾ, ಅರ್ಥ ಆಯ್ತಾ? ನನ್ನ ಮಕ್ಕಳ ಅವ್ರ ಅಪ್ಪ ಅವರಮ್ಮ ಗೋಳಾಡ್ತಾವ್ರೆ, ನಿಮ್ಗೆಲ್ಲ ಬೇಕಂದ್ರೆ ಇನ್ನ ನಿಮ್ಗೆಲ್ಲ ನಿಮ್ ಹೀರೋಗಳನ್ನ ಎಷ್ಟು ಉಳ್ಸಕ್ಕೆ ಸಮಸ್ಯೆ. ಆಮೇಲೆ ಮುಖ್ಯವಾದ ದರ್ಶನ್ ಅಭಿಮಾನಿಗಳೇ, ನಿಜವಾದ ದರ್ಶನ್ ಅವ್ರು ಎಷ್ಟು ಉಳ್ಸೋ ಅಂತವ್ರು ನನ್ನ ಸ್ನೇಹಿತರಿದ್ದಾರೆ. ಯಾರ್ಯಾರಿದ್ದೀರಾ ಅವರೆಲ್ಲ ಈ ರೀತಿ ಫೇಕ್ ಐಡಿ ಇಟ್ಕೊಂಡು ಬೇರೆ ಹೀರೋಗಳನ್ನ ಟ್ಯಾಗ್ ಮಾಡ್ಕೊಂಡು ದರ್ಶನ್ ಅವ್ರ ಕೆಟ್ಟ ಹೆಸರು ತಂದು ಯಾರು ಮಾಡ್ತಾ ಇದಾರೆ? ನೀವೇ ದರ್ಶನ್ ಅಭಿಮಾನಿಗಳು. ಅವ್ನು ಎಲ್ಲಿದ್ದಾನೆ ಅವ್ನು ಹುಡುಕಿ ಅವ್ನಿಗೆ ನೀವು ಮೂವೇ ಪಾಠ ಕಳಿಸಿ ದರ್ಶನ್ ಅವ್ರ ಹೆಸರನ್ನ ಉಳಿಸಿ. ದರ್ಶನ್ ಅವ್ರು ಹೇಳಿದ್ರು ಒಂದ್ ಇದ್ರಲ್ಲಿ, ಅದು ಯಾವ ರೀತಿ ಟ್ರೋಲ್ ಆಗಿತ್ತು ಗೊತ್ತಾ? ನಿಮ್ಮಂತ ನನ್ನ ಮಕ್ಕಳು ದರ್ಶನ್ ಅವ್ರಿಗೆ ಅವರ ಅಭಿಮಾನಿಗಳು ಹೊರನೂ ಹೌದು, ಶಾಪನೂ ಹೌದು. ಯಾವ ರೀತಿ ಅಂದ್ರೆ, ಹೊರ ಯಾವ ರೀತಿ ಅಂದ್ರೆ, ದರ್ಶನ್ ಅವ್ರ ಹೆಸರಲ್ಲಿ ಏನೇನು ಒಳ್ಳೆ ಕೆಲಸ ಆಗ್ತಾ ಇದೆ, ಅವ್ರ ಹೆಸರಲ್ಲಿ ದಾನ ಧರ್ಮ ಮಾಡ್ತಾ ಇದಾರೆ. ಅದು ದರ್ಶನ್ ಅವ್ರ ತಾಕತ್ತು, ಅಭಿಮಾನಿಗಳಿಗೆ ಅವ್ರ ಹೆಸರು ಉಳಿಸ್ತಾ ಇರುವಂತ ತಾಕತ್ತು ಅಭಿಮಾನಿಗಳದು. ಅವ್ರ ಹೆಸರು ಹೇಳ್ಕೊಂಡು ಅಕ್ಕ ಕೆಲಸ ಮಾಡ್ತಾರಲ್ಲ, ಈ ರೀತಿ ಫೇಕ್ ಐಡಿಗಳು ಇಟ್ಕೊಂಡು ಮಕ್ಕಗಳಿಲ್ದಿರ ಇನ್ನೊಬ್ರ ಕುಟುಂಬನ, ಅಣ್ಣವ್ರ ಕುಟುಂಬನ ತೇಜೋವಧೆ ಮಾಡಕ್ ಇಳ್ದಿದ್ರಲ್ಲ ಅಂತ ನನ್ನ ಮಕ್ಕಳು, ದೊಡ್ಡ ಸಡೆ ನನ್ನ ಮಕ್ಕಳು, ನಪಂಸಕರು, ಬೇವರ್ಸಿಗಳು ಅಂತ ಹೇಳಕ್ ಇಷ್ಟ ಬೀಳ್ತೀನಿ. ನಿಮ್ಗೆಲ್ಲ ಮಾನ ಮರ್ಯಾದೆ ಇದ್ರೆ ನನ್ನ ಮಕ್ಕಳ ಇಲ್ಲಿಗೆ ನಿಲ್ಲಿಸ್ರಿ. ನೀವು ಮಾಡ್ತಾ ಇರೋ ಕೆಲ್ಸಕ್ಕೆ ಹೇಳ್ತಾ ಇಲ್ವಾ, ನಮ್ಮ ಅಪ್ಪು ಬಾಸ್ ಅಭಿಮಾನಿಗಳು ಅಂತ ಹೇಳ್ಕೊಂಡು ಅಣ್ಣವ್ರ ಕುಟುಂಬದ ಹೇಳ್ಕೊಂಡು ಬೇರೆಯವ್ರು ಟ್ರೋಲ್ ಮಾಡ್ತಾ ಇದಾರೆ. ಅದು ಯಾವ ಕಾರಣ? ನಿಮ್ಮಂತ ಬೇವರ್ಸಿ ನನ್ನ ಮಕ್ಕಳಿಂದ. ನೀವು ನಿಲ್ಲಿಸಿದ್ರೆ ನಮ್ಮ ಅಣ್ಣವ್ರ ಅಭಿಮಾನಿಗಳು ಯಾರು ಕೆಟ್ಟದಾಗ ಇನ್ನೊಬ್ಬ ಮಾಡಕ್ ಬರಲ್ಲ, ಬರೋದು ಇಲ್ಲ. ನೀವೆಲ್ಲ ನನ್ನ ಮಕ್ಕಳ ನಿಲ್ಲಿಸಿ. ಕನ್ನಡ ಚಿತ್ರರಂಗದಲ್ಲಿ ಹೇಳ್ತಾ ಇಲ್ಲ, ನಮ್ಮ ಅಪ್ಪು ಬಾಸ್ ಆಗಿ ಹೇಳೋದು ಏನಂತ ಹೇಳಿದ್ರೆ ಹೇಳಿ, first day first show Kannada cinema ನೋಡಿ, ಸ್ಟಾರ್ ವಾರು ಯಾಕೆ ಇಲ್ಲೆಲ್ಲ ನಾವು ಒಂದೇ ಅಂತ ಹೇಳಿದಾರೆ. ಅದನ್ನ ಉಳಿಸ್ಕೊಂಡೋಗೋ ಕೆಲಸ ನಾವು ಮಾಡ್ತಾ ಇದೀವಿ. ನಿಮ್ ಹೀರೋನ ಉಳಿಸಿ ಬೆಳೆಸಿ, ನಿಮ್ ಚಿತ್ರ ಡೆವಿಲ್ ಚಿತ್ರ ರಿಲೀಸ್ ಆಗಿ ಅದಕ್ಕೂ ಒಳ್ಳೇದಾಗ್ಲಿ. ರಾಜವಂಶ ಅಭಿಮಾನ ಪರವಾಗಿ ನಾವು ಅದನ್ನು ಹೇಳ್ತೀವಿ. ಅದು ಬಿಟ್ಟು ನಮ್ಮ ರಾಜವಂಶದ ಕುಟುಂಬನ ತೇಜೋವಧ ಮಾಡಕ್ ಬಂದ ಅಂದ್ರೆ ಸದ್ದಂ ಕನ್ನಡಿಗ ಅವನು ಅವನ ಹನಗಲಲ್ಲಿ ಇರೋದಂತೆ. ಅವನು ಹಾವೇರಿ ಕಡೆ ಉತ್ತರ ಕರ್ನಾಟಕದ ರಾಜವಂಶ ಅಭಿಮಾನಿಗಳು ಆದ್ರೂ ಸರಿ, ಮತ್ತೆ ಈ ದರ್ಶನ್ ಅವ್ರ ಅಭಿಮಾನಿಗಳು ಸರಿ, ಈ ಬೇವರ್ಸಿನ ಮಟ್ಟ ಹಾಕಿಲ್ಲ ಅಂತಂದ್ರೆ ದರ್ಶನ್ ಅವ್ರಿಗೆ ತುಂಬಾ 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 ಡ್ಯಾಮೇಜ್ ಹೀಗೆ ಆಗಿ ನೋಡಿ. ಅವ್ರು ಹೇಳ್ತಾರಲ್ವಾ, ಸುಮ್ನೆ ಅಲ್ಲ ಒಂದಷ್ಟು ಸಂಪಾದನೆ ಮಾಡಿ ಮಟ್ಟಕ್ಕೆ ಬೆಳಿಬೇಕು ಅಂತಂದ್ರೆ ಸುಮ್ನೆ ಅಲ್ಲ, ಅವ್ರ ಶ್ರಮನ ಇದೆ. ಆ ಶ್ರಮಕ್ಕೆ ಅಣ್ಣವ್ರ ಕುಟುಂಬದ ಸಿನಿಮಾಯಿಂದಾನೇ ಅವ್ರು ಬಂದಿದ್ದು. ಇಡೀ ಕುಟುಂಬ ದರ್ಶನ್ ಅವ್ರ ಕುಟುಂಬದಲ್ಲಿ ದರ್ಶನ್ ಅವರಾಗಿರ್ಬೋದು, ಅವ್ರ ತಮ್ಮ ಆಗಿರ್ಬೋದು, ಮೀನಮ್ಮ ಆಗಿರ್ಬೋದು, ಯಾರೇ ಆಗ್ಲಿ, ನನ್ನ ಮಕ್ಕಳ ಒಬ್ಬರೇ ಒಬ್ರು ಅಣ್ಣವ್ರ ಕುಟುಂಬದ ಬಗ್ಗೆ ಹಂಗಾಯ್ತು ಹಿಂಗಾಯ್ತು ಒಂದೊಂದು ಸ್ಟೇಟ್ಮೆಂಟ್ ಕೊಡ್ಸೋ ನನ್ನ ಮಕ್ಕಳ ನಿಮ್ಗೆ ತಾಕತ್ತಿದ್ರೆ. ಅವ್ರ ಕುಟುಂಬಕ್ಕೆ ಗೊತ್ತಿದ್ದಾರೆ ನನ್ನ ಮಕ್ಕಳ ನಿಮಗ್ ಗೊತ್ತೇನಲ್ಲ, ಕೇಳಿ ನನ್ನ ಮಕ್ಕಳ, ಕೇಳಿ ಚಪಾತಿ ನನ್ನ ಮಕ್ಕಳ ಬಂದು ಬಂದು ಕೆಟ್ಟ ಕೆಟ್ಟದಾಗ ಕಾಮೆಂಟ್ ಮಾಡ್ತೀರಾ. ಮತ್ತೆ ಶಂಕರ್ ನಾಗ್ ಸತ್ತೋಗಿದ್ದಕ್ಕೂ, ಮತ್ತೆ ಸುನೀಲ್ ಸತ್ತೋದ, ಅವರು ಇವರು ಪ್ರತಿ ಒಂದು ನೋಡು ಗೋಳು ನನ್ನ ಮಕ್ಕಳ ನಿಮ್ದು ಇದೇ ಗೋಳು. ವಿಷ್ಣುವರ್ಧನ್ ಅವ್ರ ಬಗ್ಗೆ ಹಂಗಾಯ್ತು, ಇವ್ರ ಬಗ್ಗೆ ಹೆಂಗಾಯ್ತು, ಅವ್ರ ಫ್ಯಾಮಿಲಿ ಗೊತ್ತಿಲ್ದಾರ ಮ್ಯಾಟ್ರ್ ನನ್ನ ಮಕ್ಳು ನಿಮಗ್ ಗೊತ್ತೇನ್ರೋ? ಇನ್ನು ಯಾರ್ಯಾರ ಬಗ್ಗೆ ನೀವ್ ಹೇಳ್ತೀರಾ? ಶಂಕರ್ ನಾಗ್ ಅವ್ರ ಕುಟುಂಬ, ಅವ್ರ ಅಣ್ಣ ಇದಾರೆ ಅನಂತ್ ನಾಗ್ ಅವರು, ಅವ್ರ ಫ್ಯಾಮಿಲಿ, ಅವ್ರ ಮಿಸ್ಸಸ್ ಇದಾರೆ, ಅವ್ರ ಮಗಳಿದ್ದಾರೆ. ಅಣ್ಣವ್ರ ಕುಟುಂಬದಿಂದ ಅವ್ರ ಕುಟುಂಬಕ್ಕೆ ಏನ್ ತೊಂದರೆ ಆಗಿದೆ, ಏನ್ ಒಳ್ಳೇದಾಗಿದೆ ಅವ್ರನ್ನ ಕೇಳ್ತಿ ಕೇಳಿ. ಅವ್ರ ಇಂಟರ್ವ್ಯೂಗಳು ಸುಮಾರು ಇಂಟರ್ವ್ಯೂಗಳು ಕೊಟ್ಟಿದ್ದಾರೆ. ಮೀನಮ್ಮ ಆಗಿರ್ಬೋದು, ದರ್ಶನ್ ಅವರೇ ಖುದ್ದಾಗಿ ಅವ್ರ ಕಾಲ್ ಧೂಳಿಗೂ ಸಮ ಇಲ್ಲ ಅಣ್ಣವ್ರ ಕುಟುಂಬಕ್ಕೆ ಅಂತ ದರ್ಶನ್ ಅವರ ಸ್ಟೇಟ್ಮೆಂಟ್ ಕೊಟ್ಟಿರ್ಬೇಕಾದ್ರೆ ನೀವ್ಯಾರ ಚೇಳಿ ಚಪಾತಿ ನನ್ನ ಮಕ್ಕಳ, ಗಂಡಸ್ರ ನೀವು, ನಾಮರ್ದ ನನ್ನ ಮಕ್ಕಳ. ಅವ್ರ ಹೆಸರನ್ನ ಹೇಳ್ಕೊಂಡು ಹೇಳ್ಕೊಂಡು ಈ ರೀತಿ ಆಚೆ ಕಡೆ ಆರಾಮಾಗಿರ್ಬೇಕು ಅಂತ ಅವ್ರು ಹೇಳಿದ್ರು. ನನ್ಗೆ ಏನ್ ನಪ ನಾವು ಅಂತಂದ್ರೆ ಒಂದ್ ಹೇಳ್ತೀನಿ ಕೇಳಿ, ದರ್ಶನ್ ಅಭಿಮಾನಿಗಳು ಅವ್ರು ಒಂದು ಇಂಟರ್ವ್ಯೂ ಕಟ್ಟಿದ್ರು, ನನ್ಗೆ ನನ್ನ ಅಭಿಮಾನಿ ದೇವರುಗಳು, ನನ್ನ ಸೆಲೆಬ್ರಿಟಿಗಳು, ನನ್ನ ಸೆಲೆಬ್ರಿಟಿಗಳು ಅವರು ಯಾರು ಸೆಲೆಬ್ರಿಟಿಗಳು, ಅವ್ರ ಹೆಸರು ಉಳಿಸೋರು ಸೆಲೆಬ್ರಿಟಿ ಅಭಿಮಾನಿಗಳು, ಸೆಲೆಬ್ರಿಟಿಗಳು. ಸೆಡೆ ಸೆಡೆ ಅಂದ್ರೆ ಯಾರು? ಇಂಥ ಚೇಡ್ ಚಪಾತಿ ಸದ್ದಮ್ ಅಂತವನು, ದೀಪ ಸೋಲ್ಜರ್ ಅಂತವನು, ಮತ್ತೆ ಟ್ರೋಲ್ ಆಗುತ್ತೆ ಗುರು ಅನ್ನೋನು, ಇನ್ನು ಸುಮಾರು ಫೇಕ್ ಐಡಿ ನನ್ನ ಮಕ್ಕಳು, ಅವರು ಸೆಲೆಬ್ರಿಟಿಗಳು. ಇಂಥ ನನ್ನ ಮಕ್ಕಳಿಂದನೇ ದರ್ಶನ್ ಅವರು ಇವಾಗ ಶಿಕ್ಷೆ ಅನ್ಭವಿಸ್ತಾ ಇರೋದು. ನಾವು ಇಡೀ ಪ್ರಪಂಚದಲ್ಲಿ ನೋಡಿದ್ದು ಯಾವ ರೀತಿ ಒಬ್ಬ ಹೀರೋನ ಬದುಕಿರುವಾಗ್ಲೇ ಒಳ್ಳೇದನ್ನ ರಾಜನ ರೀತಿ ಮೆರೆಸೋದು, ಕುಡ್ದಾಡೋದು ನೋಡಿದೀವಿ ಅಂತ. ಇಲ್ಲಿ ಹೆಂಗಪ್ಪ ಅಂದ್ರೆ ಅವ್ರ ನಿಜವಾದ ಅಭಿಮಾನಿಗಳು ಪಾಪ ಒಳ್ಳೆ ಕೆಲಸ ಮಾಡ್ತಾರ, ದರ್ಶನ್ ಅವ್ರ ಹೆಸರು ಹೆಸರು ಉಳ್ಸೋ ಕೆಲಸ. ಈ ಸೆಲೆಬ್ರಿಟಿ ನನ್ನ ಮಕ್ಳು ಇದಾರಲ್ಲ, ಸೆಡೆ ನನ್ನ ಮಕ್ಳು, ಸೆಡೆಗಳು, ಅವರಿಂದನೇ ದರ್ಶನ್ ಅವ್ರಿಗೆ. ದರ್ಶನ್ ಅವ್ರು ಮೊದ್ಲು ಹೆಂಗಿದ್ರು ಗೊತ್ತಾ? ಒಳ್ಳೆ ಸ್ನೇಹಿತರು. ಉದಾಹರಣೆಗೆ ಸುದೀಪ್ ಅವರಾಗಿರ್ಬೋದು, ಸೃಜನ್ ಲೋಕೇಶ್ ಅವರು, ರವಿಚೇತನ್, ಇನ್ನು ಸುಮಾರು ಚಿತ್ರರಂಗದ ನಂಟು ಜೊತೆ ಇರ್ಬೇಕಾದ್ರೆ ತುಂಬಾ ಚೆನ್ನಾಗಿದ್ರು ಅವರು, ಫಿಲಂ ಬಾಂಡಿಂಗ್ ಅಲ್ಲೇ ಇದ್ರು. ಯಾವಾಗ ಈ ಇದರಿಂದ ಹೋಗಿ ಯಾರು ರೋಡಿಗಳೆಲ್ಲ ಪರಿಚಯ ಮಾಡಿಸಿದ್ರು ಜೊತೆಲಿರೋ ಅಂತ, ಇವಾಗ ಹದಿನೇಳು ಜನ ಶಿಕ್ಷೆ ಅನುಭವಿಸ್ತಾ ಇದಾರಲ್ಲ, ಅವರೆಲ್ಲ ಇಂದಾನೆ ದರ್ಶನ್ ಅವರು ಶಿಕ್ಷೆ ಅನುಭವಿಸಕ್ ಕಾರಣ. ಒಂದ್ ಹೇಳ್ತೀನಿ ಕೇಳಿ, ಒಬ್ಬ ಹೀರೋ ಒಳ್ಳೆ ಕೆಲಸ ಮಾಡ್ಬೇಕು ಅಂತಂದ್ರೆ, ಅವ್ರ ಹೆಸರು ಉಳಿಸ್ಬೇಕು ಅಂತಂದ್ರೆ ನಾವು ಒಳ್ಳೆ ಕೆಲಸ ಮಾಡ್ಬೇಕು. ನೀವುಗಳೆಲ್ಲ ಸೇರ್ಕೊಂಡು ಏನೋ ಒಂದು ಆಗಿದೆ, ಅದು ತಪ್ಪೋ ಒಪ್ಪೋ, ಯಾರು ಮಾಡಿದಾರೋ ಯಾರು ಬಿಟ್ಟಿದಾರೋ ಗೊತ್ತಿಲ್ಲ, ಅದಕ್ಕೆ ಮೂಲ ಕಾರಣ ಯಾರು? ಆ ರೇಣುಕಾ ಸ್ವಾಮಿ ಅನ್ನೋವನ್ನ ಹೋಗಿ ಎತ್ತಾಕೊಂಡ್ಬಂದು ದರ್ಶನ್ ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟು ಈ ರೀತಿ ಈ ರೀತಿ ಆಗಿದೆ ಅಂತ ಅವ್ರು ಕರ್ಕೊಂಬಂದು ತೋರ್ಸ್ ಮಾಡಿದ್ರಲ್ಲ ನನ್ನ ಮಕ್ಕಳ, ನಿಮ್ಮಿಂದ ನಿಜವಾದ ಹೀರೋ ಇಲ್ಲಿ ಭೂಮಿ ಮೇಲೆ ಬದುಕಿರ್ಬೇಕಾದ್ರೆ ನಮ್ಮ ನಮ್ಮ ಅಭಿಮಾನಿಗಳು ತೋರ್ಸ್ಬಿಟ್ರು ಅಂದ್ರು. ಎಲ್ಲ ಸ್ವರ್ಗನೇ ತೋರಿಸಿ ನರಕನೇ ತೋರ್ಸ್ಬಿಟ್ರಲ್ಲ ನಿಮ್ ಬಾಸ್ಗೆ. ಲೇ ನನ್ನ ಮಕ್ಕಳ, ನಿಮ್ಮಂತ ಅಭಿಮಾನಿಗಳೇನೋ. ನಿಜವಾದ ಅಭಿಮಾನ ಅಂದ್ರೆ ಏನ್ ಗೊತ್ತಾ? ಅವ್ರನ್ನ ರಾಜನ್ ತರ ಮೆರೆಸೋದು. ಈ ರೀತಿ ಪಾಪ ಅವ್ರನ್ನ ಕರ್ಕೊಂಡೋಗಿ ಜೈಲಲ್ಲಿ ಶಿಕ್ಷೆ ಅನ್ಭವಿಸೋದಲ್ಲ. ಹೇಳ್ತಾ ಇದ್ದೀನಿ ನನ್ನ ಮಕ್ಕಳ, ನಿಮಗೆಲ್ಲ ಮುಂದೆ ಐತೆ ಮಾರಿ ಹಬ್ಬ. ಸದ್ದಂ ಕನ್ನಡಿಗ ನೋಡಿ, ನೀನ್ ಮಾಡ್ತಾರ ಅಲ್ಕ ಕೆಲ್ಸಗಳು ಒಂದೊಂದು ಫುಟೇಜ್ ತಗೊಂಡು ಇಟ್ಕೊಂಡಿದ್ದೀನಿ. ನಿನ್ಗೆ ಒಂದ್ಸತಿ ವಾರ್ನಿಂಗ್ ಮಾಡಿದ್ದೆ, ಮಾತಾಡಿ, ನೀನ್ ಅದಕ್ಕೆ ಬೆಲೆ ಕೊಟ್ ಕೊಡ್ತಾ ಇಲ್ಲ ನೀನು. ನೋಡು, ಇದು ಅಪ್ಪು ಬಾಸ್ದು ಮತ್ತೆ ಆ ದರ್ಶನ್ ಅವ್ರು ತಪ್ಕೊಂಡಿರೋದಂತದ್ದು ಅನಾಥಾಶ್ರಮದ ಬಗ್ಗೆ ಮಾತಾಡ್ತೀಯ. ಮತ್ತೆ ಇನ್ನೊಂದು ನಮ್ಮ ರಾಜವಂಶದ ಕೂಡ ಯುವರಾಜ್ ಕುಮಾರ್ ಅವ್ರದ್ದೊಂದು ಪೋಸ್ಟ್ ಹಾಕ್ಬಿಟ್ಟು ಹಾಕ್ತೀಯಾ, ಅಣ್ಣವ್ರ ಬಗ್ಗೆ ಹಾಕ್ತೀಯಾ. ಇದನ್ನೆಲ್ಲ ಇಲ್ಲೇ ಡಿಲೀಟ್ ಮಾಡಿ, ನೀನು ತಪ್ಪಾಯ್ತು ಅಂತ ಹೇಳಿ ವಿಡಿಯೋ ಮಾಡಿ, ನಿಮ್ ದರ್ಶನ್ ಅವ್ರದ್ದು ಹೇಳ್ತಾ ಇಲ್ಲ, ಒಳ್ಳೆ ಕೆಲಸಗಳು ಏನೇನಿದೆ ಅದನ್ನ ಮಾಡು, ಒಪ್ಪಂತೀವಿ. ಎಲ್ಲ ಅಭಿಮಾನಿಗಳು, ಕನ್ನಡ ಚಿತ್ರ ಒಂದೇ ಅಲ್ಲ, ಬರೀ ದರ್ಶನ್ ಅಭಿಮಾನಿಗಳೇ ಸಿನಿಮಾ ನೋಡ್ರೆ ಕೋಟಿ ಕೋಟಿ ಸಂಪಾದನೆ ಆಗಲ್ಲ ಮಗ. ಎಲ್ಲ ಕನ್ನಡಿಗರು, ಎಲ್ಲ ಕನ್ನಡಿಗರು ಅಂದ್ರೆ ದರ್ಶನ್, ಸುದೀಪ್, ಯಶ್, ಅಣ್ಣವ್ರ ಕುಟುಂಬದವರು, ಪ್ರತಿಯೊಬ್ಬ ಅಭಿಮಾನಿಗಳು, ಇಲ್ಲಿರುವಂತಹ ತಮಿಳವರು, ತೆಲುಗವರು, ಹಿಂದಿಯವರು, ಎಲ್ಲಾ ಜನಗಳು ನಮ್ಮ ಕರ್ನಾಟಕದಲ್ಲಿ ಯಾರ್ಯಾರು ಅನ್ನ ತಿಂತಾ ಇದ್ದಾರೆ ಅವರೆಲ್ಲ ನೋಡಿದ್ರೇನೆ ಕರ್ನಾಟಕದಲ್ಲಿ ಸಿನಿಮಾ ರೆಕಾರ್ಡ್ ಆಗಕ್ ಕಾರಣ. ನನ್ನ ಮಗನೇ ಸದ್ದಂ ಕನ್ನಡಿಗ, ಹುಚ್ಚು ನಾಯಿ ನನ್ನ ಮಗನೇ, ಇಲ್ಲಿಗೆ ನಿಲ್ಲಿಸು. ನಿನ್ನ ಕೆಲಸ ಏನಿದೆ ಅದನ್ನ ಮಾಡು. ನೀನು ನನ್ನ ಹತ್ರ ಫೋನ್ ಮಾಡಿ ಗಾಂಡು ಸೋಕಿ ತರ ಮೆಸೆಂಜರ್ ಅಲ್ಲಿ ಫೋನ್ ಮಾಡಿ, ಆ, ಯೋಗಿ ಅಣ್ಣ ನಮ್ಮ ವಿಜಯಲಕ್ಷ್ಮಿ ಅತ್ತಿಗೆ ಈ ತರ ಆಗಿದೆ, ಹಂಗೆ ಹಂಗೆ ನೀವು ಅವ್ರ ಕಡೆ ಒಂದು ಕಂಪ್ಲೇಂಟ್ ಕೊಡಿ, ಅವ್ರ ಬುದ್ಧಿ ಹೇಳಿ ಅಂತ ಹೇಳ್ಬಿಟ್ಟು ಭಿಕ್ಷೆ ಬೇಡ ನನ್ನ ಮಗ ನೀನು. ನಾವು ಎಲ್ಲಾ ಅಭಿಮಾನಕ್ಕೂ ಎಲ್ಲರಿಗೂ ಬೆಲೆ ಕೊಡ್ತೀವಿ, ಗೌರವ ಕೊಡ್ತೀವಿ ಅನ್ನೋದಕ್ಕೆ ಅವತ್ತಿನ ದಿನನೇ ವಿಡಿಯೋ ಮಾಡಿದ್ದೆ. ನಾವು ಒಂದ್ ಹೆಣ್ಮಗು ಯಾರೇ ಆದ್ರೂ ಸರಿ, ಆ, ನಮ್ಗೆ ಅಣ್ಣ ಕುಟುಂಬದ ಹೆಣ್ಮಗು ಆದ್ರೂ ಸರಿ, ಬೇರೆಯವ್ರಾದ್ರೂ ಸರಿ, ಎಲ್ಲ ಹೆಣ್ಮಕ್ಳಿಗೆ ನಾವು ಗೌರವ ಕೊಡ್ಬೇಕು, ಬೆಲೆ ಕೊಡ್ಬೇಕು. ಇದಕ್ಕೆ ನಾವು ಮಾಡ್ತಾ ಇದೀವಿ. ಇದನ್ನ ಇಲ್ಲಿ ಉಳಿಸಿದ್ರೆ ಸರಿ, ಇಲ್ಲ ಅಂತಂದ್ರೆ ನನ್ನ ಮಕ್ಕಳ ರಾಜವಂಶ ಅಭಿಮಾನಿ ಏನು ಅಂತ ತೋರಿಸ್ತೀನಿ. ನಿಮ್ ಆಟ ಎಲ್ಲ ನನ್ನ ಹತ್ರ ನಡೆಯಲ್ಲ ನನ್ನ ಮಗನೇ. ನೀವಾಗ ನೀವು ನನ್ನ ಮಕ್ಕಳ ಇದನ್ನೆಲ್ಲ ಡಿಲೀಟ್ ಮಾಡಿ ತಪ್ಪೊಪ್ಕೊಂಡ್ಬಿಟ್ರೆ ಸರಿ, ಒಂದು ಕಾನೂನು ಮುಖಾಂತರ ನನ್ನ ಮಕ್ಕಳ ನೀವು ಶಿಕ್ಷೆ ಅನುಭವಿಸ್ತೀರಾ. ಇಲ್ಲ ನನ್ನ ಮಕ್ಕಳ ನೀವು ಅಣ್ಣವ್ರ ಅಭಿಮಾನಿಗಳ ಕೈ ಸಿಕ್ಕಿದ್ರೆ ನೀವೊಂದು ಗತಿ ಆಗ್ಬಿಡ್ತೀರ ಅಂತ ಹೇಳಕ್ ಇಷ್ಟ ಪಡ್ತಾ ಇದ್ದೀನಿ. ನಿಮ್ಗೆಲ್ಲ ಓಪನ್ ಚಾಲೆಂಜ್, ದರ್ಶನ್ ಅಭಿಮಾನಿಗಳು ಅಂತ ಹೇಳ್ಕೊಂಡು ಸೆಲೆಬ್ರಿಟಿಗಳು ಸೆಲೆಬ್ರಿಟಿಗಳು ಅವ್ರ ಹೆಸರನ್ನ ಉಳಿಸೋರು ದರ್ಶನ್ ಅಭಿಮಾನಿಗಳು ದರ್ಶನ್ ಹೆಸರನ್ನ ಹಾಳು ಮಾಡ್ತಾವ್ರಲ್ಲ, ಅದಕ್ಕೆಲ್ಲ ಹೋಗಿ ಆ ಸೆಲೆಬ್ರಿಟಿಗಳು ನನ್ನ ಮಕ್ಕಳು ಮಾಡೋ ವಿಡಿಯೋಗಳಿಗೆ ಪೋಸ್ಟ್ಗಳಿಗೆ ಕಾಮೆಂಟ್ ಮಾಡ್ತಾರಲ್ಲ ಆ ಅಭಿಮಾನಿಗಳು, ಸೆಲೆಬ್ರಿಟಿ ನನ್ನ ಮಕ್ಕಳು, ಅವ್ರಿಗೆ ಹೇಳೋದು ಒಂದೇ ಮಾತು, ಇದನ್ನ ಇಲ್ಲಿಗೆ ನಿಲ್ಲಿಸಿದ್ರೆ ಗೆದ್ಕೊಂಡ್ರಿ. ನಿಜವಾದ ದರ್ಶನ್ ಅಭಿಮಾನಿಗಳು ನೀವಾಗ ನೀವೇ ಇಂಥ ನನ್ನ ಮಕ್ಕಳನ್ನ ಮಟ್ಟ ಹಾಕಿದ್ರೆ ದರ್ಶನ್ ಅವರು ಉಳಿಯುತ್ತೆ. ಇಲ್ಲ ಅಂತಂದ್ರೆ ಈ ತರ ಹೇಳ್ತಾ ಇಲ್ವಾ, ಸ್ವರ್ಗನೋ ತೋರಿಸಿ ಪಾಪ ಅವ್ರಿಗೆ ನರಕನೋ ತೋರಿಸ್ತಾ ಇದ್ದೀರಾ. ಅದು ಯಾರಿಂದ? ನಿಮ್ಮಂತ ಕಿತ್ತೋದ ಅಭಿಮಾನಿಗಳಿಂದ. ನಾವು ಅಣ್ಣವರು ದೇವ್ರು ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣವರಾಗ್ಲಿ ನಮ್ಮ ಅಪ್ಪು ಬಾಸ್ ಆಗ್ಲಿ ಅಭಿಮಾನಿಗಳ ದೇವ್ರು ಅಂದ್ರು. ನಾವು ಅವ್ರನ್ನ ನಾವು ನಮ್ಮನ್ನ ಮನೇಲಿ ಇಟ್ಕೊಂಡು ದೇವ್ರ ಹತ್ರ ಪೂಜೆ ಮಾಡಿದ್ರು. ಇವಾಗ ಅವ್ರನ್ನ ನಾವು ದೇವ್ರ ರೀತಿ ಪೂಜೆ ಮಾಡ್ತಾ ಇದ್ವಿ. ಇದು ಅಣ್ಣವ್ರ ಕುಟುಂಬದ ತಾಕತ್ತು. ನಿಮ್ಮ ರೀತಿ ಒಬ್ಬ ಹೀರೋನ ಸ್ವರ್ಗ ನರಕನ ಬದುಕಿರ್ಬೇಕ ತೋರಿಸಿರುವಂತಹ ಮಹಾನ್ ಸೆಡೆ ಬ್ರಿಟಿ ನನ್ನ ಮಕ್ಕಳಿಗೆ ನನ್ನ ಧಿಕ್ಕಾರ. ನಿಜವಾದ ದರ್ಶನ ಅಭಿಮಾನಿಗಳು ಎಚ್ಚೆತ್ಕೊಳ್ಳಿ. ಇದಕ್ಕೆ ಮುಂದಿನ ದಿನದಲ್ಲಿ ಒಳ್ಳೆ ಉತ್ತರ ಸಿಕ್ಕೇ ಸಿಗುತ್ತೆ. ನನ್ನ ಮಕ್ಕಳ ನಿಮಗೆ ಕಾನೂನು ಮುಖಾಂತರ ಯಾವ ರೀತಿ ಪಾಠ ಕಲಿಸ್ಬೇಕು ಕಲಿಸ್ತೀನಿ, ಎಲ್ಲ ತೆಗ್ದಿಟ್ಕೊಂಡಿದ್ದೀನಿ. ಮುಂದೆ ಇದೆ ಕಣ ಮಾಡ್ಕ ನನ್ನ ಮಕ್ಕಳ ಮಾರಿಯಪ್ಪ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಅಪ್ಪು ಬಾಸ್, ಜೈ ಡಾಕ್ಟರ್ ರಾಜ್ಕುಮಾರ್, ಜೈ ರಾಜವಂಶ.